ಬೈಲಹೊಂಗಲ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಜೂನ್ 18ರಂದು ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ವಕೀಲರ ಸಂಘ, ತಹಸೀಲ್ದಾರ್ ಕಚೇರಿ ಬೈಲಹೊಂಗಲ ಹಾಗೂ ಪೊಲೀಸ್ ಇಲಾಖೆ ಹಾಗೂ ಶಿಶು ಅಭಿವೃದ್ಧಿ ಇಲಾಖೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಹಿರಿಯರ ದೌರ್ಜನ್ಯ ತಡೆ ಜಾಗೃತಿ ದಿನಾಚರಣೆ ಕಾರ್ಯಕ್ರಮವು ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಸಂಸ್ಕೃತಿ ಸಂಸ್ಕಾರಕ್ಕೆ ಹೆಸರಾದ ನಮ್ಮ ದೇಶದಲ್ಲಿ ಪಾಲಕರು ಹಿರಿಯರನ್ನು ಮಕ್ಕಳು ನಿರ್ಲಕ್ಷಿಸದೆ ಸದಾ ಗೌರವದಿಂದ ಕಾಣಬೇಕು ಎಂದರು. ಕುಟುಂಬ ವ್ಯವಸ್ಥೆಯಲ್ಲಿ ಹಿರಿಯ ನಾಗರಿಕರು ಅಕಸ್ಮಾತ್ ದೌರ್ಜನ್ಯಕ್ಕೆ ಈಡಾದರೆ ಕಾನೂನಿನ ಸಹಾಯ ಸಲಹೆ ಪಡೆಯಬೇಕು ಎಂದರು.
ಹಿರಿಯ ನಾಗರಿಕರ ಉಳಿತಾಯ ಯೋಜನೆ, ಪ್ರಧಾನಮಂತ್ರಿ ವಯೋ ವಂದನಾ ಯೋಜನೆ, ರಿಯಾಯಿತಿ ದರದೊಳಗೆ ಸರ್ಕಾರಿ ಸಾರಿಗೆ ವಾಹನದೊಳಗೆ ರಿಯಾಯಿತಿ ದರದೊಳಗೆ ಪ್ರಯಾಣಿಸುವುದು ಅಂತ ಎಲ್ಲರಿಗೂ ಗೊತ್ತಿದ್ದಂಥ ಸಂಗತಿ. ಹಿಂಗೆ ಹತ್ತು ಹಲವಾರು ಕೂಡ ಸೌಲಭ್ಯಗಳು ಉಂಟು. ಇನ್ನು ಯಾರೋ ಒಂದು ಈ ಒಂದು ದೌರ್ಜನ್ಯ ಮಾಡಿದಂಥ ವ್ಯಕ್ತಿಗೆ ಕಾನೂನಾರ ಏನ್ ಕ್ರಮ ಕೈಗೊಳ್ತೈತಿ ಅಂತ ಪ್ರಶ್ನೆ ಮಾಡಿದಾಗ, ಈ ಪರಿತ್ಯಜನೆ ಮಾಡುವಂಥದ್ದು ಕೇಳಿರ್ತೀವಿ, ಅವ್ರನ್ನ ಬಿಟ್ಟು ಬಿಡೋದು, ಬಿಟ್ಟು ಬಿಡೋದು, ಎಲ್ಲಾರು ಹೋಗಿ ಅವ್ರ ಕರ್ಕೊಂಡು ಬಿಟ್ಟು ಬಂದ್ಬಿಡೋದು, ಇಂಥವೆಲ್ಲ ನಡೀತೇವೆ ನಮ್ಮ ಸಮಾಜದಾಗ. ಇವರಿಗೆಲ್ಲ 3 ತಿಂಗಳ ಒಂದು ಸೆರೆಮನೆ ವಾಸ ಅಥವಾ ರೂಪಾಯಿ 5,000ದವರೆಗೆ ದಂಡ ಅಥವಾ ಅವೆರಡು ಶಿಕ್ಷೆ ನೀಡಲಾಗ್ತದೆ. ಈ ಹಂತದೊಳಗೆ ಹಿಂಗೆ ಮಾಡಿದಾಗ ಮಾನ್ಯ ಆರಕ್ಷಕ ಇಲಾಖೆಯವರು ಮಾನ್ಯ ನ್ಯಾಯಾಲಯದ ಅನುಮತಿ ಪಡೆಯದನ್ನ ಬಂಧಿಸಬಹುದು. ಇಂಥ ಸಂದರ್ಭ ಅಷ್ಟೊಂದು ಅಧಿಕಾರ ಮಾನ್ಯ ಆರಕ್ಷಕರಿಗೆ ಕೊಟ್ಟರು. ಮುಂದೆ
ಈ ಏನು ಆಧುನಿಕ ಶಿಕ್ಷಣ ವ್ಯವಸ್ಥೆ ನಮ್ಮನ್ನ ಶಿಕ್ಷಣದ ಜೊತೆ ಜೊತೆಗೆ ಹೃದಯಹೀನರನ್ನಾಗಿ ಮಾಡ್ತಾ ಇದೆ. ಕಾರಣ, ನಮಗೆ ಏನೇ ಕೊಡುಗೆ ಬಂದ್ರು ಅದು ಸಹ ಹಿರಿಯರಿಂದಲೇ ಬಂದ್ರೆ ಅದಕ್ಕೊಂದು ಅರ್ಥಪೂರ್ಣವಾಗಿರುತ್ತೆ. ಆ ಹಿರಿಯರ ಅನುಭವಗಳನ್ನ ಮಕ್ಕಳಿಗೆ ತುಂಬಿದಾಗ ಮಾತ್ರ ಆ ಸಮಾಜ ಒಂದು ತುಂಬಾ ಗೌರವಯುತವಾದಂತ ಸಮಾಜ ಇರುತ್ತೆ. ಇಷ್ಟನ್ನು ಹೇಳ್ತಾ, ಹಿರಿಯ ನಾಗರಿಕರಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಐದು ವೃದ್ಧಾಶ್ರಮಗಳನ್ನ ನಡೆಸ್ತಾ ಇರ್ತಾರೆ. ಬೆಳಗಾವಿ ನಗರದಲ್ಲಿ ಮೂರು, ಚಿಕ್ಕೋಡಿಯಲ್ಲಿ ಒಂದು, ಬೈಲಹೊಂಗಲದಲ್ಲಿ ಒಂದು. ಬೈಲಹೊಂಗಲದಲ್ಲಿ GT ವೃದ್ಧಾಶ್ರಮ, ಸವದತ್ತಿ ರೋಡ್. ಇಲ್ಲಿ ಯಾರಾದರೂ ಅನಾಥ ವೃದ್ಧರಂತ ಅವರಿಗೆ ಅವಶ್ಯಕತೆ ಇದ್ರೆ, ಆಶ್ರಯದ ಅವಶ್ಯಕತೆ ಇರುವಂತವ್ರಿಗೆ ಒಂದು ವೃದ್ಧಾಶ್ರಮವನ್ನು ನಡೆಸ್ತಾ ಇರ್ತಾರೆ. ಅದೇ ರೀತಿ ಹಿರಿಯ ನಾಗರಿಕರಿಗೆ ಯಾವುದೇ ರೀತಿಯ
ವಿಶ್ವ ಆರೋಗ್ಯ ಸಂಸ್ಥೆ UNO ಮತ್ತು WHO ಇವು 2006ರಲ್ಲಿ ಅಮೆರಿಕಾದಲ್ಲಿ ಒಂದು ಒಕ್ಕೂಟಗಳ ಒಂದು ಸಮ್ಮೇಳನದಲ್ಲಿ ಅಲ್ಲಿ ಸಿಂಗಲ್ ಫ್ಯಾಮಿಲಿಗಳು ಭಾಳ ಅಮೇರಿಕಾದಲ್ಲಿ. ಗಂಡ ಹೆಂಡತಿ ಮಕ್ಕಳು ಅಥವಾ ಗಂಡ ಹೆಂಡತಿ ಇಬ್ಬರ ಆ ಥರ ಮದುವೆ ಆದ ಮೂಲಕ ಡೈವರ್ಸ್ ಆಗೋದು, ಸಿಂಗಲ್ ಫ್ಯಾಮಿಲಿಗಳು ಭಾಳ. ಈ ಕಾರಣಕ್ಕಾಗಿ ಅಲ್ಲಿಯ ಹಿರಿಯ ನಾಗರಿಕರ ಒಂದು ಸಮಸ್ಯೆಯನ್ನು ಗುರುತಿಸಿ ಹಿರಿಯ ನಾಗರಿಕರ ಜಾಗೃತಿ ದಿನವನ್ನು ಆಚರಿಸಬೇಕಂತ ಹೇಳಿ 2006ರಲ್ಲಿ ಇದನ್ನು ಘೋಷಣೆ ಮಾಡಿದರು. ಆನಂತರ ಇದು ಬರಬರ್ತಾ ಬರಬರ್ತಾ ಇದರ ಸಮಸ್ಯೆ ಉಲ್ಬಣವಾದಂತೆ 19 ಡಿಸೆಂಬರ್ 2011ರಲ್ಲಿ ವಿಶ್ವಸಂಸ್ಥೆ ಮತ್ತು ವಿಶ್ವ ಆರೋಗ್ಯ ಸಂಸ್ಥೆ ಇವುಗಳ ಒಂದು ಸಮ್ಮೇಳನ ಕರೆದರು. ಆ ಸಮ್ಮೇಳನದಲ್ಲಿ
ಮಾಸಿಕವಾಗಿ 600 ರೂಪಾಯಿಗಳ ಮಾಸಿಕ ವೇತನವನ್ನು ಸರ್ಕಾರದಿಂದ ಡೈರೆಕ್ಟ್ ಅವ್ರ ಅಕೌಂಟಿಗೆ ಜಮಾ ಮಾಡುತ್ತೆ. ಅವರು ಯಾವುದೇ ಕಾರಣಕ್ಕೂ 5 ಎಕರೆಗಿಂತ ಜಮೀನನ್ನು ಹೊಂದಿರಬಾರ್ದು, ಮನೆಯಲ್ಲಿ ಯಾರಾದರೂ ಸರ್ಕಾರಿ ನೌಕರರಿರಬಾರ್ದು, ಈ ಥರ ಕೆಲವೊಂದಿಷ್ಟು ಕಂಡೀಷನ್ಸ್ ಇದಾವೆ. ಅದೇ ರೀತಿಯಾಗಿ 65 ವರ್ಷ ಮೇಲ್ಪಟ್ಟವ್ರು ಏನಾದರೂ ಸಂಧ್ಯಾ ಸುರಕ್ಷಾ ಯೋಜನೆ ಅಂತ ಇದೆ. ಸೊ ಅದಕ್ಕೆ ಮಾಸಿಕ ವೇತನ 1200 ರೂಪಾಯಿ ಆಗುತ್ತೆ. 60 ಆದವ್ರಿಗೂ 65 ಆಗಟ್ಲೆ ಆಟೋಮೆಟಿಕ್ಲಿ ಕನ್ವರ್ಟ್ ಆಗುತ್ತೆ ಅವರು. ಮತ್ತೇನು ಹೊಸದಾಗಿ ಅಪ್ಲಿಕೇಶನ್ ಹಾಕೋದಿಲ್ಲ. ಯಾರಾದರೂ ಅದು ಗೊತ್ತೇ ಇಲ್ಲ, ನಾನು ಈಗ ಫ್ರೆಶ್ ಆಗಿ ಹಾಕ್ತಿದ್ದೀನಿ, ನನಗೆ 70 ವಯಸ್ಸಾಗೈತೆ ಅಂತಂದ್ರೆ ಅವ್ರಿಗೆ ಡೈರೆಕ್ಟ್ ಆಗಿನೂ ಅರ್ಜಿ ಹಾಕ್ಬೋದು. ಅರ್ಜಿ ಹಾಕಿದ್ರೆ ಒಂದು ತಿಂಗಳಲ್ಲಿ ಪ್ರೊಸೆಸ್ ಆಗಿ ನೆಕ್ಸ್ಟ್ ಮಂತಿಂದ ಅವರಿಗೆ ಮಾಸಿಕವಾಗಿ 1200 ರೂಪಾಯಿ ಸರ್ಕಾರದಿಂದ ಬರುತ್ತೆ. ಈ ಮಾಸಿಕವಾಗಿ ಬರುವಂತ ಅಮೌಂಟ್ ಬಹಳ ಕಡಿಮೆ ಇರ್ಬೋದು, 600, 1200. ಬಟ್ ಎಲ್ಲೋ ಒಂದ್ ಕಡೆ ಆ ಹಿರಿಯ ಜೀವಿಗಳಿಗೆ ತಮ್ಮ ಮೊಮ್ಮಕ್ಕಳಿಗೆ ಒಂದು ಚಾಕ್ಲೇಟ್ ಕೊಡಿಸೋದಾಗ್ಲಿ, ಅಥವಾ ಒಂದು ಯಾವುದೋ ಒಂದು ಟ್ಯಾಬ್ಲೆಟ್, ತಾವು ಟ್ಯಾಬ್ಲೆಟ್ ತೊಗೊಳೋದಾಗ್ಲಿ, ಅಥವಾ ಮನೆಯಲ್ಲಿ ಯಾವುದೋ ಒಂದು ಸಣ್ಣ ಪುಟ್ಟ ಖರ್ಚಿಗಾಗ್ಲಿನೂ ಇದು ಅವರಿಗೆ ಉತ್ತೇಜನ ನೀಡತೈತಿ. ಈ ಹಿರಿಯ ಜೀವಿಗಳು ನಮ್ಮ ಸೊಸೈಟಿಯಲ್ಲಿ ಬರ್ತಾ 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 ಓಲ್ಡ್ ಏಜ್ ಡಿಫ್ರೆನ್ಸ್ ಆಗ್ತಾ ಬರ್ತಾ ಇದೆ. ಈಗೆಲ್ಲ ನಮ್ದು ಭಾರತದ ಮ್ಯಾಕ್ಸಿಮಮ್ ಪಾಪ್ಯುಲೇಷನ್ 18ರಿಂದ 60 ಏಜ್ ಒಳಗಡೆ ಇದೆ. ಇನ್ನು ಫ್ಯೂಚರ್ ಡೇಸ್ ಅಲ್ಲಿ ಹಿರಿಯ ಜೀವಿಗಳದ ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಬಹಳಷ್ಟು ಬುದ್ಧಿಜೀವಿ.
ಹಾಗೂ ಇದೇ ಸಂದರ್ಭದಲ್ಲಿ ಪ್ರಧಾನಿ ದಿವಾನಿ ನ್ಯಾಯಾಧೀಶರು, ತಹಸೀಲ್ದಾರರವರು, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರು, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಯವರು, ಅಂಗನವಾಡಿ ಕಾರ್ಯಕರ್ತರು, ಹಿರಿಯರು, ನಾಗರಿಕರು, ಮಾಜಿ ಸೈನಿಕರು ಪಾಲ್ಗೊಂಡಿದ್ದರು.